ನೋಡಿ ಸ್ನೇಹಿತರೆ, ಇದು ಯಾವುದೋ ಗದ್ದೆ ಅಥವಾ ತೋಟಕ್ಕೆ ಹೋಗೋ ರಸ್ತೆ ಥರ ಕಾಣಿಸ್ತಾ ಇದೆ. ಈ ರಸ್ತೆ ಸಕಲೇಶ್ಪುರ ತಾಲೂಕು ಬ್ಯಾಕರವಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರೋ ಸುಳ್ಳಕ್ಕಿ ಗ್ರಾಮದ ಮುಖ್ಯ ರಸ್ತೆ ಆಗಿರುತ್ತೆ. ಈ ರಸ್ತೆಯಿಂದ ಮುಂದೆ ಸುಮಾರು 4ರಿಂದ 5 ಗ್ರಾಮಗಳಿದ್ದು 400ರಿಂದ 500 ಜನದವರೆಗೆ ವಾಸ ಇದ್ದಾರೆ. ಹಾಗೆ ಈ ರಸ್ತೆಯಿಂದ ಮುಂದೆ 2 ಸರ್ಕಾರಿ ಶಾಲೆಗಳಿದ್ದು 2 ಅಂಗನವಾಡಿ ಕೇಂದ್ರಗಳು ಸಹ ಇದ್ದು, ಚಿಕ್ಕ ಚಿಕ್ಕ ಮಕ್ಕಳು ಈ ರಸ್ತೆಯಿಂದ ಪ್ರತಿದಿನ ಶಾಲೆಗೆ ಹೋಗಬೇಕಾಗಿರುತ್ತೆ. ಈ ಶಾಲೆ ಹೋಗಬೇಕು ಅಂದರೆ ಈ ರಸ್ತೆಯಿಂದ ಮೈ ತುಂಬ ಕೆಸರು ಮೆತ್ಕೊಂಡು ಶಾಲೆಗೆ ಹೋಗಿ ಕೂರೋ ಪರಿಸ್ಥಿತಿ. ಈ ರಸ್ತೆ ಬಗ್ಗೆ ತುಂಬ ಸರಿ ಮಾಧ್ಯಮಗಳಲ್ಲಿ ಪ್ರಸಾರ ಆದ್ರೂ ಯಾರೊಬ್ಬ ಅಧಿಕಾರಿಗಳಾಗಲಿ ಚುನಾಯಿತ ಪ್ರತಿನಿಧಿಗಳಾಗಲಿ ಈ ಸಮಸ್ಯೆಯನ್ನು ಬಗೆಹರಿಸಲು ಯಾರೂ ಸಹ ಮುಂದೆ ಬರುತ್ತಿಲ್ಲ. ದಯವಿಟ್ಟು ಈ ರಸ್ತೆಯ ಬಗ್ಗೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಬಂದು ಗಮನ ಹರಿಸಬೇಕು. ಇದು ಯಾವುದೋ ಸಣ್ಣ ಪುಟ್ಟ ರಸ್ತೆ ಅಲ್ಲ. ದಯವಿಟ್ಟು ಬಂದು ನೋಡಿ, ಸ್ವಲ್ಪ ಗಮನ ಹರಿಸಿ.